ಆಗೋದಿಲ್ಲ.
ಓಕೆ,
ಆದರೆ ಇದೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ
ಯಾಕಂದರೆ ಒಂದೇ ಧರ್ಮ ಇರಬೇಕು ಅಂತೆಲ್ಲ ಹೇಳ್ತಾರೆ, ಆಗಲ್ಲ ನಮಗೆ.
ಒಂದು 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 ನಿಮಿಷ, ಒಂದು ಒಂದು ಕರೆಕ್ಟ್ ನೀವು ಹೇಳಿ, ಒಂದೇ ಒಂದೇ ಅಲ್ಲಿಗೆ ಬ ಶುರುವಾಗ್ತದೆ. ಯಾವುದು ಇಷ್ಟ ಆಗೋದಿಲ್ಲ ಸರ್?
ಅಲ್ಲ, ನಾವು ಅವರು ಇಡೀ ಅವರು ಸಪೋರ್ಟ್ ಮಾಡ್ತಿರೋಂಥವ್ರು ಇದಾರಲ್ಲ, ನಾವು ಹಿಂದೂ ಧರ್ಮನೇ ಇರಬೇಕು ಅಂತಲ್ಲ, ಒಂದೇ ಧರ್ಮ ಇರಬೇಕು ಅನ್ನೋದು ನನಗೆ ಇಷ್ಟ ಆಗಲ್ಲ.
ಏನು ಯಾವಾಗ ಹೇಳಿದ್ರು ಅವ್ರು ಒಂದೇ ಧರ್ಮ ಇರಬೇಕು ಅಂತ?
ಹೇಳ್ತಾರೆ ಹೇಳ್ತಾರೆ ಅವರು ಆ ಕಾರ್ಯಗಳ ಮೂಲಕ, ವೈಖರಿಗಳ ಮೂಲಕ ಹಂಗೆ ಇರುತ್ತೆ.
ಯಾವಾಗ? ಓಕೆ,
ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ
ನೀವು ನೀವು ಅಂದರೆ ಹಿಂದೆ ಯಾವುದೋ ಒಂದು ಕಾನ್ಕ್ಲೇವಲ್ಲಿ ನೋಡ್ತಾ ಇದ್ದೆ ನಾನು, ಒಂದು ಧರ್ಮ, ಒಂದು ಪೂಜಾ ಪದ್ಧತಿ, ಒಂದು ಆಹಾರ ಪದ್ಧತಿಯನ್ನು ಶ್ರೇಷ್ಠ ಅಂತ ಬಿಂಬಿಸುವ ಪ್ರಯತ್ನ ಆಗ್ತಾ ಇದೆ ಅಂತ. Do you really think so?
ಯಾವುದದು?
ನೀವು ಒಂದು ಒಂದು ನ್ಯಾಷನಲ್ ಚಾನಲ್ನ ಕಾನ್ಕ್ಲೇವ್ನಲ್ಲಿ ಒಂದು ಏಕರೂಪತೆಯನ್ನು ತರುವ ಪ್ರಯತ್ನ ನಡೀತಾ ಇದೆ ಅನ್ನೋದ್ರ ಬಗ್ಗೆ ನೀವು ಒಂದು ಅಬ್ಜೆಕ್ಷನ್.
ಹಾಂ,
ಅಂತ ಒಪ್ಕೋತೀನಿ.
ನನಗೆ ಅದ್ರ ಬಗ್ಗೆ ಅಬ್ಜೆಕ್ಷನ್ ಇರುತ್ತೆ. ಯಾಕಂದ್ರೆ ನಾನು ಪ್ರಕೃತಿ ಜೊತೆ ಇರೋದ್ರಿಂದ ಎಲ್ಲ ಬೇಕು ಅಂತೀನಿ ನಾನು.
ಓಕೆ, ಅಲ್ಲ, ಡೆಫಿನೆಟ್ಲಿ ಆ ವೈವಿಧ್ಯ ಆ ವೈವಿಧ್ಯ ಈ ದೇಶದ ಸಂಸ್ಕೃತಿಯಲ್ಲಿದೆ ಅನ್ನೋದು ನನ್ನ ನಂಬಿಕೆ.
ಎಲ್ಲ ಎಲ್ಲ ವೈವಿಧ್ಯ ಇರಬೇಕು, ವೈಶಿಷ್ಟ್ಯ. ಹಾಂ, ಹೌದು ಹೌದು, ಅದನ್ನು ಚೇಂಜ್ ಮಾಡಬೇಡಿ ಅಂತೀನಿ.
ಒಂದೇ ಮನೆಯಲ್ಲಿ ಯಾರೋ ಒಬ್ಬ ಸಾ ಇನ್ನು ಚೇಂಜ್ ಯಾರು ಮಾಡ್ತಿದ್ದಾರೆ? ಯಾರು?
ಮಾಡ್ತಿದ್ದಾರಲ್ವ ನಮಗೆ. ಮುಸ್ಲಿಮ್ರನ್ನ ಹೊಡಿತಿದ್ದಾರೆ, ಆದಿವಾಸಿಗಳನ್ನ ಹೊಡಿತಿದ್ದಾರೆ, ದಲಿತರನ್ನ ಹೊಡಿತಿದ್ದಾರೆ, ಹುಚ್ಚ ಹೋಯ್ತಾರೆ.
ಓಕೆ,
ತಪ್ಪುರಿ ಅದೆಲ್ಲ.
ನೋ, ಡೆಫಿನೆಟ್ಲಿ ತಪ್ಪು ಸರ್, ಡೆಫಿನೆಟ್ಲಿ ತಪ್ಪು.
ಹಾಂ, ಅವ್ರುಗಳೆಲ್ಲ ಆ ಸಂಘಕ್ಕೆ ಸಂಬಂಧ ಅವರೆಲ್ಲ ಸಂಘದಲ್ಲಿ ಇರೋದ್ರಿಂದ ಮಾಡ್ತಿದ್ದಾರೆ ಅಂತ ಅಂತ ಅದು ಇರೋರು ಅಂತಿದ್ದೀನಿ ನಾನು.
ಅದ್ರ ಬಗ್ಗೆ ಅಲ್ಲ. ನೋ ನೋ, ಉದಾಹರಣೆಗಳನ್ನು ಕೊಟ್ಟು ಹೇಳ್ಬಿಡಿ ಸರ್.
ಲ್ಯಾಕ್ ಆಫ್ ನಾಲೆಜ್ ಸರ್ ನಿಮ್ಮದು.
ಒಂದೇ ಒಂದೇ
ಆ ಹುಚ್ಚ ಇದನ್ನು
ಲ್ಯಾಕ್ ಇಲ್ಲ ಇಲ್ಲ
ಸರ್,
ಹಾಕಿದ್ನಲ್ಲ ಅವನು, he come from
ನಿಮ್ಮದು
ಒಂದು ಒಂದು
Bajrang Bal Bajrang Dal.
lack of knowledge
Sir
ನಿಮ್ಗೆ ಹೊಡಿರಿ ಚಪ್ಪಾಳೆ, ಹೊಡಿರಿ.
ಸರ್ ಒಂದು ಒಂದೇ ನಿಮಿಷ ಸರ್, ಒಂದೇ ಒಂದೇ ನಿಮಿಷ ಒಂದೇ ನಿಮಿಷ ಒಂದೇ ದಯವಿಟ್ಟು
Prakash ಅವರೇ, ನೀವು ನಿಮ್ಮದು
ಒಂದು ನಿಮಿಷ ಸರ್, ಅವ್ರು ಅದನ್ನು ಊಟ ಊಡ್ನಲ್ಲ ಅವನು, ಅವನು ಬಜರಂಗದಳ ಕಾರ್ಯಕರ್ತ ಅವನು.
ದಯವಿಟ್ಟು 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 ಒಂದೇ ನಿಮಿಷ ಒಂದು ಒಂದು ನಿಮಿಷ.
ತಪ್ಪು, ನಿಮ್ಮ ನಾಲೆಜ್ ತಪ್ಪಿದೆ.
ಏ ಒಂದು ನಿಮಿಷ ರೀ, ಒಂದು ನಿಮಿಷ ರೀ, ಆಗಿರ್ಬೋದು ರೀ.
ಅದು ಒಳ್ಳೆ ಕತೆ. ಮಾರನೇ ದಿನ ನಾವು ನಮ್ಮ ಕಡೆ ನಾವು ಕಳಿಸ್ಬಿಡ್ತೀವಿ ಹೊರಗಡೆ ಅಂದ
ನೋ ನೋ
ಹಾಗಂತೇಳಿ ನೀವು ಸಂಘಟನೆ ದೂರಕ್ಕಾಗಲ್ಲ, ಯಾರೋ ಒಬ್ಬ ಮಾಡ್ದ
ತಕ್ಷಣ ಆಗಲ್ಲ ಅದು.
ನೋ ನೋ ಪ್ರಕಾಶ್,
ಅಂತೇಳಿ.
ಯಾರೇ ಅದು? ಹೇ, ಸೈಲೆನ್ಸ್ ಸೈಲೆನ್ಸ್.
ಇವರ ಹಂಗಿದ್ರೆ ಈ ಚರ್ಚೆ ಎಲ್ಲಿಂದ ಎಲ್ಲಿಗೂ ಹೋಗಕ್ಕೆ ಸಾಧ್ಯ ಇಲ್ಲ ಸರ್, ಎಲ್ಲಿಂದ ಎಲ್ಲಿಗೂ ಹೋಗಕ್ಕೆ ಸಾಧ್ಯ ಇಲ್ಲ.
ಸಂಘಟನೆ ಅಲ್ರಿ, ಸಿದ್ಧಾಂತ ತಪ್ಪು.
ಪ್ರಕಾಶ್ ರಾಜ್ ಅವರು, ಈ ಮಣ್ಣಿನ ಸೌಂದರ್ಯ, ಈ ಸಂಸ್ಕೃತಿಯ ಸೌಂದರ್ಯ ನಾನು ಅರ್ಥ ಮಾಡಿಕೊಂಡಂಗೆ ಒಂದೇ ಮನೆಯಲ್ಲಿ ಒಬ್ಬ ಯಾರೋ ಶಿರಡಿ ಸಾಯಿಬಾಬಾ ಅಂತಾನೆ, ಇನ್ಯಾರೋ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಅಂತಾರೆ, ಮತ್ತಾರೋ ನನಗೆ ದೇವ್ರ ಮೇಲೆ ನಂಬಿಕೆ ಇಲ್ಲಪ್ಪ, ನಾ ದೇವಸ್ಥಾನಕ್ಕೆ ಹೋಗೋದಿಲ್ಲ ಅಂತಾರೆ.
ಹೌದು, ಎಸ್,
ಆದರೂ ಅದು ಒಂದು ಕುಟುಂಬ ಆಗಿರುತ್ತೆ. ಅದು ಈ ದೇಶದ ಸಂಸ್ಕೃತಿ, ಈ ನೆಲದ ಸಂಸ್ಕೃತಿ ಮತ್ತು ಈ ಸಂಸ್ಕೃತಿಯ ಸೌಂದರ್ಯ ಅನ್ನೋದು ನಮ್ಮ ನಂಬಿಕೆ.
ಗಾಂಧಿ
ಅದನ್ನು ಯಾರು ಚೇಂಜ್ ಮಾಡಕ್ಕೆ ಹೊರಟಿದ್ದಾರೆ ನಿಮ್ಮ ಪ್ರಕಾರ? Who is trying to change it? ಯಾರದೋ ಧಾರ್ಮಿಕ ನಂಬಿಕೆಗಳಲ್ಲಿ ನೀನು ಈ ಮಾರಮ್ಮನ ಪೂಜೆ ಮಾಡಬೇಡ ಅಥವಾ ಇನ್ಯಾವುದೋ ಇಂಥದ್ದೇ ಧರ್ಮ ಗ್ರಂಥ ಓದು, ಯಾರು ಹೇಳಕ್ಕೆ ಬರ್ತಿದ್ದಾರೆ ಅದನ್ನ?
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಮಾಡ್ತಿದ್ದಾರೆ, ಹೇಳ್ತಿಲ್ಲ ಅಷ್ಟೇ.
ಏ ಸರ್, ದಯವಿಟ್ಟು ದಯವಿಟ್ಟು ಉದಾಹರಣೆ ಸಮೇತ ವಿವರಿಸಿ ಸರ್, ಉದಾಹರಣೆ ಸಮೇತ ವಿವರಿಸಿ ಸರ್.
ಎಲ್ಲ ಇದೆ ಸರ್, ಎಲ್ಲ ಎಲ್ಲ ಇಲ್ಲ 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 ಇಲ್ಲ.
ನನಗೆ ಯಾರದ್ದೋ ಪೂಜಾ ವಿಧಾನ, ಧಾರ್ಮಿಕ ನಂಬಿಕೆ,
ಮಸೀದಿ ಮುಂದೆ ಹೋಗ್ಬಿಟ್ಟು ಯಾಕೆ ಜೈ ಶ್ರೀರಾಮ್ ಅಂತ ಬೇಕಂತ ಕಿರಿಸ್ತೀರಿ?
ಓಕೆ, ಜೈ ಶ್ರೀರಾಮ್ ಆ್ಯಂಡ್ ಅಲ್ಲಾಹು ಅಕ್ಬರ್ ಎರಡೂ ತಪ್ಪಲ್ಲ.
ತಪ್ಪಿಲ್ಲ, ಎರಡೂ ತಪ್ಪಿಲ್ಲ. ಆದರೆ ಅವ್ರ ಮುಂದೆ ಬೇಕಂತ ಅವ್ರನ್ನ ಇರಿಟೇಟ್ ಮಾಡೋಕ್ಕೆ ಯಾಕೆ ಕಿರಿಸ್ತೀರಿ ಅಂತೀನಿ.
ನೋ ನೋ ಒಂದೇ ಒಂದೇ ನಿಮಿಷ ಸರ್, ಒಂದು ನಿಮಿಷ ಒಂದು ನಿಮಿಷ ಸರ್, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ದಯವಿಟ್ಟು
ಅವ್ರು ಯಾಕೆ ಇದ್ರ ಮುಂದೆ ಯಾಕೆ ಕಿರಿಸ್ತಾರೆ? ಗಣಪತಿ ನಾನು ಯಾವುದಕ್ಕೂ ಸಂಬಂಧ ಇಲ್ಲ, ನನಗೆ ಮನುಷ್ಯರು ಬೇಕು,
ಸರ್, ಒಂದು ನಿಮಿಷ ಒಂದು ಸರ್ ಸರ್ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಸರ್. ಈ ದೇಶದಲ್ಲಿ ಧರ್ಮ ಧಾರ್ ಧರ್ಮ ಗ್ರಂಥ, ದೇವರು ಇದ್ಯಾವುದನ್ನು ನಾನು ನಂಬುವುದಿಲ್ಲ ಅಂತ ಹೇಳ್ಕೊಂಡು ಬದುಕುವ ಸ್ವಾತಂತ್ರ್ಯ ಇದೆ.
ಮನುಷ್ಯರು ಇರ್ಬೇಕು ನನಗೆ. ಅದು ತಪ್ಪು ಅಂತೀನಿ ನಾನು.
ಹಾಗೆ ಬದುಕಿದಂಥವ್ರು ಪ್ರಕಾಶ್ ರಾಜ್ ಮೊದಲನೆಯವರು ಅಲ್ಲ, ಕೊನೆಯವರು ಅಲ್ಲ, ಚಾರ್ವಾಕರಂಥ ಋಷಿಮುನಿಗಳೇ ಹಂಗೆ ಬದುಕಿದ್ದಾರೆ. ದೇವರಿಲ್ಲ, ಸೊ what?
ದೇವ್ರು ಇಲ್ಲ ಅಂತ ಹೇಳಲ್ಲ ನಾನು.
ಮಹಾವೀರ ಅಲ್ಲಲ್ಲ, ಒಂದು ಒಂದು ನಿಮಿಷ ಸರ್, ನಾನು ಅವ್ರದ್ದು ಹೇಳಿದೆ ನಿಮ್ದಲ್ಲ, ಅವ್ರದ್ದು ಹೇಳಿದೆ ನಿಮ್ದಲ್ಲ, ನಾನು ಹೇಳ್ತಾ ಇರೋದು.
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಹೇಳ್ತೀನಿ, ಸಿಂಪಲ್ ಆಗಿ ಹೇಳ್ತೀನಿ ನೋಡಿ. ದೇವ್ರು ಇದ್ದಾರೆ ಅನ್ನೋದಕ್ಕೆ
ಒಂದೇ
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ವಿರುದ್ಧ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತ ನಡೆದಿದ್ದೇ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತಂದರು ಅಂತ. ಯಾರೋ ಬ್ರಿಟಿಷರು ಗೋಮಾಂಸದ ಏನು ಚರ್ಬಿ ಸವರಿದ ಕಾಡ್ತುಸನ್ನು ನಮ್ಮ ಬಾಯಲ್ಲಿ ಕಚ್ಚಿಸ್ಬಿಡ್ತಾರೆ ಅನ್ನೋ ಕಾರಣಕ್ಕೆ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮವೇ ನಡೀತು. ಹಾಗೆ ಇಲ್ಲಿ ಆ ನಂಬಿಕೆಗಳಿಗೂ ದೈನಂದಿನ ಜೀವನಕ್ಕೂ ಥಳಕ ಹಾಕಿಕೊಂಡಿರುವಂಥ ಸಂಬಂಧ ಇದೆ. It is not like Sunday ಒಂದು ದಿವಸ ಹೋಗಿ ನಾನು ಪ್ರೇಯರ್ ಮಾಡ್ಕೊಂಬರ್ತೀನಿ ಅಥವಾ ದಿನಕ್ಕೆ ಐದು ಸಲ pray, it is not like that.
okay, ತಪ್ಪಿಲ್ಲ
ನಿಂಗೇನ್ ಬುದ್ಧಿಗಿದೆ ಆಯ್ತಾ? ಎಸಲ ಹೇಳೋದು ಕಾಪಿ ಕುಡಿ.
ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನಿಗೆ ಬಂದರೆ ರಾಮ್ ರಾಮ್ ಅಂತಾನೆ, ಹಾಂ, ಇನ್ಯಾರೋ ಸಲಾಮ್ ಅಲೈಕುಮ್ ಅಂತಾರೆ.
ಮಾಡ್ತಾನೆ, ಹೌದು ಅಂತಾನೆ,
ಅದು ಒಂದಕ್ಕೊಂದು ಥಳಕ್ ಹಾಕ್ಕೊಂಡಿರೋದು.
ಹೌದು ಹೌದು.
ಹಾಂ, ಅದನ್ನು ನೀವು ಬೀದಿಗೆ ತರಬೇಡಿ, ಅಲ್ಲಿ ತರಬೇಡಿ, ಇಲ್ಲಿ ತರಬೇಡಿ, ಹಾಂ ಅಲ್ಲಿಗೆ ತರಬೇಡಿ, ಇಲ್ಲಿಗೆ ತರಬೇಡಿ ಅಂದರೆ
ಅದು ಹಾಗೆ ಇರಲಿ ಅಂತ ಹಂಗೆ ಇರಲಿ ಅಂತೀನಿ, ಹಂಗಿರಲಿ ಅದು, ಹಂಗಿರಲಿ ಅದು. ಮಸೀದಿ ಮುಂದೆ ಹೋಗಿ ಜೈ ಶ್ರೀರಾಮ್ ಅನ್ನೋದು, ದೇವ್ ಹಿಂದೂ ದೇವಸ್ಥಾನದ ಮುಂದೆ ಮುಂದ್ಕೊಂಡು ಅವರು ಏನೋ ಮಾಡೋದು ಮಾಡಬೇಡಿ ಅಂತೀನಿ.
ಸರ್ ಒಂದು ನಿಮಿಷ,
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಅದು ಯಾವಾಗ ಬರುತ್ತೆ ಅಂದರೆ ಹಾಂ
ಕರೆಕ್ಟ್, ಅದು ಭಾವೈಕ್ಯತೆ ಕರೆಕ್ಟು. ಕೆಲವು ಭಜಂಗದವರು ದಳದವರು ಅವರು ಏನಾದ್ರೆ ಅವ್ರಿಗೂ ಹಕ್ಕಿದೆ ಹೇಳೋಕ್ಕೆ, ಇದೆ, ಅವ್ರಿಗೆ ಹಕ್ಕಿದೆ, ಅದು ನಂಗೆ ಬಿಟ್ಬಿಡಿ
ಬಾ ನಾನು ಅಲ್ಲ ಸರ್ ಒಂದು ನಿಮಿಷ ಒಂದು ನಿಮಿಷ ಹಾಂ ಹಂಗಲ್ಲ, ಹಕ್ಕ ನಾನು ಹಕ್ಕಿನ ಬಗ್ಗೆ ಮಾತಾಡ್ತಾ ಇಲ್ಲ, ಹಕ್ಕಿನ ಬಗ್ಗೆ ಮಾತಾಡ್ತಾ ಇಲ್ಲ. ಭಾವೈಕ್ಯತೆ ಅನ್ನುವಂಥದ್ದು ಟೂ ವೇ ಟ್ರಾಫಿಕ್ ಅಂತ ನನ್ನ ನಂಬಿಕೆ. Two way traffic, it is not one way. ಈ ದೇಶದಲ್ಲಿ ಜಾತ್ಯತೀತತೆಯನ್ನು ಕಾಪಾಡುವ ಹೊಣೆಗಾರಿಕೆಯನ್ನು ಒಂದು ಸಮುದಾಯದ ಮೇಲೆ ಹೊರೆಸಿಕೊಂಡು ಬರಬೇಡಿ, ಅದನ್ನು ಎಲ್ಲರೂ ಸೇರ್ಕೊಂಡು ಹೊತ್ಕೋಬೇಕು.
ಮಾಡಿ.
ಭಾವೈಕ್ಯತೆಯ ಜವಾಬ್ದಾರಿ ಎಲ್ಲರ ಹೆಗಲ ಮೇಲೂ ಸಮಾನವಾಗಿರಬೇಕು ಅನ್ನುವ ಎಸ್ ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಎಲ್ಲರಿಗೂ ಎಲ್ಲರಿಗೂ ಸಮಾನವಾಗಿದಂಥ ಹೊರೆ, ಅದನ್ನು ಎಲ್ಲರೂ ಸಮಾನವಾಗಿ ಹೊತ್ಕೊಳ್ಬೇಕು ಅನ್ನುವಂಥದ್ದು ನನ್ನ ನಂಬಿಕೆ.
ನಾವಿಬ್ಬರು ಒಂದೇ ವಿಷಯ ಮಾತಾಡ್ತಾ ಇದ್ದೀವಿ. ಏನು ಮಾಡಿ?
ಹೆಂಗೆ ಕೃಷ್ಣ ಮಠದಲ್ಲಿ ಒಂದು ಇಫ್ತಿಯಾರ್ ಕೂಟ ಆಗುತ್ತೋ ಹಾಗೆ ಯಾವತ್ತರ ಒಂದು ಮಸೀದಿಯಲ್ಲಿ ಒಂದು ಸತ್ಯನಾರಾಯಣ ಪೂಜೆ ಆಗಬೇಕು. ಯಾವ ಕಾರಣಕ್ಕೂ ಈ ದೇಶವನ್ನು ಹಿಂದೂ ರಾಷ್ಟ್ರವನ್ನಾಗಿಸುವುದಕ್ಕೆ ಬಿಡುವುದಿಲ್ಲ ಅಂತ ಘಂಟಾಘೋಷವಾಗಿ ಮಾತನಾಡುವ ರಾಜಕಾರಣಿಯ ಪಕ್ಕದಲ್ಲಿ ಒಬ್ಬ ಮುಸ್ಲಿಂ ರಾಜಕಾರಣಿ ಬಂದು ನಿಂತ್ಕೋಬೇಕು. ಯಾವ ಕಾರಣಕ್ಕೂ ಈ